Trigonometry ಮೇಲೆ ಇನ್ನೊಂದು ಪ್ರಮುಖವಾದಂಥ ಪ್ರಶ್ನೆ tan square theta plus cot square theta plus two is equal to sec square theta plus cosec square theta ಅಂತ ಸಾಧಿಸಬೇಕು. ಇದು ನೋಡಿ, ಒಂದು ವಿಶೇಷವಾಗಿರುವಂಥ ಎಕ್ಸಾಂಪಲು. ಇಲ್ಲಿ ನಾನು ಎಲ್ ಎಚ್ ಎಸ್ ಅನ್ನು ತೆಗೆದುಕೊಳ್ತೀನಿ. What is our L H S? Left hand side, that is tan square theta. ಎಡಗಡೆ ಇರುವಂತಹ ಅಂಶವನ್ನು ತೆಗೆದುಕೊಂಡಿದ್ದೀನಿ cot square theta plus two is equal to ನಾನು ಏನು ತೊಗೊಂಡ್ಬರ್ಬೇಕು? L H S is equal to ಇದನ್ನು ತೆಗೆದುಕೊಂಡು ಬರಬೇಕು, that is sec square theta plus cosec square theta ಅಂತ ತರಬೇಕು. ಇಲ್ಲಿ ನೋಡಿ, ನಾನು ಏನು ಮಾಡ್ತೀನಪ್ಪ ಅಂತಂದರೆ, ನಮ್ಗೆ ಈಗಾಗಲೇ ಗೊತ್ತಿದೆ ಯಾವುದು ನಿತ್ಯ ಸಮೀಕರಣ, tan square theta plus one is equal to sec square theta ಅಂತ ಗೊತ್ತಿದೆ. ಹೀಗಾಗಿ ನಮ್ದು ಇಲ್ಲಿ ಟ್ಯಾನ್ ಸ್ಕ್ವೇರ್ ಥೀಟಾ ಅಂತಂದರೆ tan square theta is equal to plus one ಆ ಕಡೆ ಬಂದರೆ ಏನಾಗುತ್ತೆ? That will be sec square theta minus one ಆಗುತ್ತೆ. ಹಾಗಾದರೆ ನಾನು ಟ್ಯಾನ್ ಸ್ಕ್ವೇರ್ ಥೀಟಾವನ್ನು ಏನಂತ ಬರ್ಕೊಳ್ತೀನಿ? This tan square theta can be written as sec square theta minus one plus ಅದೇ ರೀತಿ ಕಾಟ್ ಸ್ಕ್ವೇರ್ ಥೀಟಾ. ನಮಗೆ ಇನ್ನೊಂದು ರೀತಿಯ ಸಮೀಕರಣ ಇದೆ, cot square theta plus one is equal to cosec square theta ಅಥವಾ one plus cot square theta is equal to cosec square theta. ಈಗ ನಾನು cot square theta is equal to ಈ ಪ್ಲಸ್ ಒನ್ ಆ ಕಡೆ ಹೋದರೆ cosec square theta plus one ಈ ಕಡೆ ಬಂದರೆ ಮೈನಸ್ ಒನ್. ಹಾಗಾಗಿ ಕಾಟ್ ಸ್ಕ್ವೇರ್ ಥೀಟಾವನ್ನು ನಾನು ಏನಂತ ಬರ್ಕೊಳ್ತೀನಪ್ಪ ಅಂತಂದರೆ cosec square theta minus one, ಇಲ್ಲಿ ಇದರ ಪ್ಲಸ್ ಟು ಅನ್ನು ಬರೆದಿದ್ದೇನೆ. Therefore this implies that ಏನಾಗುತ್ತೆ? ಸೆಕ್ ಸ್ಕ್ವೇರ್ ಥೀಟಾವನ್ನು ಆ್ಯಸ್ it is ಬರಿತೀನಿ, ಪ್ಲಸ್ ಕೊಸೆಕ್ ಸ್ಕ್ವೇರ್ ಥೀಟಾವನ್ನು ಆ್ಯಸ್ it is ಬರಿತೀನಿ. ಮೈನಸ್ ಒನ್ನನ್ನು ನಾನು ಬರೆದಿಲ್ಲ. ಈ minus one and this minus one will become a minus two, and ಈ ಪ್ಲಸ್ ಟು ಅನ್ನು ಬರೆದಿದ್ದೀನಿ. ಈ plus two minus two cancel ಆಗುತ್ತೆ. ಹಾಗಾದರೆ ಏನು ಉಳಿತು ಈಗ? ಸೆಕ್ ಸ್ಕ್ವೇರ್ ಥೀಟಾ ಅಂತ ಉಳಿತು. ಈ ಸೆಕ್ ಸ್ಕ್ವೇರ್ ಥೀಟಾವನ್ನು ನಾನು ಒನ್ ಬೈ, ನಿಮ್ಗೆ ಗೊತ್ತಿದೆ ಈಗಾಗಲೇ, sec theta is sec theta is one by cos theta. ಹೀಗಾಗಿ ಸೆಕ್ ಸ್ಕ್ವೇರ್ ಇದೆ, ಹೀಗಾಗಿ ಅದನ್ನು ಒನ್ ಬೈ ಕಾಸ್ ಸ್ಕ್ವೇರ್ ಅಂತ ಬರ್ಕೋತೀನಿ. One by cosec square cosec square theta is one by sine square theta ಅಂತ ಬರಿತೀನಿ. ನಿಮ್ಗೆ ಗೊತ್ತಿದೆ, cosec theta is one by sine one by sine ಇದೆ. ಇವೆಲ್ಲವೂ ರೆಸಿಪ್ರೋಕಲ್ಸು. ಕೊಸೆಕ್ ಸ್ಕ್ವೇರ್ ಇದೆ, ಹೀಗಾಗಿ ಒನ್ ಬೈ ಸೈನ್ ಸ್ಕ್ವೇರ್ ಅಂತ ಬರಿತೀನಿ. This implies ಇದರದ್ದು ಎಲ್ ಸಿ ಎಮ್ ಏನಾಗುತ್ತೆ ನೋಡಿ, ಎರಡರದ್ದು ಎಲ್ ಸಿ ಎಮ್ ಏನಾಗುತ್ತಪ್ಪ ಅಂತಂದರೆ sine square theta into cos square theta. ಇಲ್ಲಿ ಕಾಸ್ ಸ್ಕ್ವೇರ್ ಥೀಟಾ ಇದೆ, ಎಲ್ ಸಿ ಎಮ್ ಏನಿದೆ? Sine square theta into cos square ಇದೆ. ಕಾಸ್ ಸ್ಕ್ವೇರ್ ಇದೆ ಅಂತಂದರೆ ನಾನು ಮೇಲೆ ಏನು ಮಲ್ಟಿಪ್ಲೈ ಮಾಡಬೇಕು? ಕಾಸ್ ಸ್ಕ್ವೇರನ್ನು ಹೊರತುಪಡಿಸಿ ಸೈನ್ ಸ್ಕ್ವೇರ್ ಥೀಟಾ ಮಲ್ಟಿಪ್ಲೈ ಮಾಡಬೇಕು. ಸೈನ್ ಸ್ಕ್ವೇರ್ ಇದೆ, ಹೀಗಾಗಿ ಮೇಲೆ ನಾನು ಕಾಸ್ ಸ್ಕ್ವೇರನ್ನು ಮಲ್ಟಿಪ್ಲೈ ಮಾಡ್ತೀನಿ. Therefore this implies, ನಮ್ಗೆ ಈಗಾಗಲೇ ಗೊತ್ತಿದೆ, sine square theta plus cos square theta ಅಂದರೆ ಎಷ್ಟು? The value of sine square theta plus cos square theta is one ಅಂತ ಗೊತ್ತಿದೆ. ದೇರ್ಫೋರ್ ಮೇಲ್ಗಡೆ ಒನ್ ಅಂತ ಇಟ್ಕೊಳ್ತೀನಿ. That will be sine square theta plus cos square theta ಆಗುತ್ತೆ, ಹೌದಾ?
ನಾನು ನಿಮ್ಮೊಂದು ರೂಲ್ ಹೇಳ್ತೀನಿ ನೋಡಿ. ಇಲ್ಲಿ ಯಾವುದೇ ಒಂದು ಸಂಖ್ಯೆ ಡಿವೈಡೆಡ್ ಬೈ ಕೆಳಗಡೆ ಮೂರು ಗುಂಡ್ಲೆ ನಾಲ್ಕು ಇದೆ ಅಂತಂದರೆ ನಾನು ಇದನ್ನು ಒಂದು ಬೈ ಮೂರು ಗುಂಡ್ಲೆ ಒಂದು ಬೈ ನಾಲ್ಕು ಅಂತ ಬರಿಬೋದು. ಯಾಕಪ್ಪ ಅಂತಂದರೆ ಒಂದು ಗುಂಡ್ಲೆ ಒಂದು ಎಷ್ಟಾಗುತ್ತೆ? ಒಂದು. ಮೂರು ಗುಂಡ್ಲೆ ನಾಲ್ಕು ಅಂದರೆ ಅದನ್ನು ನಾನು ಹನ್ನೆರಡು ಅಂತನಾದರೂ ಬರಿಬೋದು ಅಥವಾ ಮೂರು ಗುಂಡ್ಲೆ ನಾಲ್ಕು ಅಂತನಾದರೂ ಬರಿಬೋದು. ಇದನ್ನು ಸ್ಪ್ಲಿಟ್ ಮಾಡಿ ಬರೆದಾಗ ಈ ರೀತಿ ಬರಿಬೋದು, ಅಥವಾ ಸ್ಪ್ಲಿಟ್ ಇರುವುದನ್ನೇ ಈ ರೀತಿ ಬರೆದಾಗ ಮೊದಲಿನಂತೆ ಬರುತ್ತೆ. ಹೀಗಾಗಿ ಎರಡು ಎಂಟು ಇರುವುದನ್ನು ನಾನಿಲ್ಲಿ one by sine square theta into one by cos square theta ಅಂತ ಬರಿತೀನಿ. This implies ನಮ್ಗೆ ಗೊತ್ತಿದೆ one by sine is nothing but ಏನು? One by sine is nothing but cosec square. One by cos is nothing but sec square. Therefore this is our L H S. ನೋಡಿ, ಎಲ್ ಎಚ್ ಎಸ್ ಏನಿದೆ? ಸೆಕ್ ಸ್ಕ್ವೇರ್ ಥೀಟಾ ಇದೆ, ಬಂದಿದೆಯಾ? ಇನ್ನೊಂದು ಏನಿದೆ? ಕೊಸೆಕ್ ಸ್ಕ್ವೇರ್ ಥೀಟಾ ಇದೆ, ಅದು ಬಂದಿದೆ. ಇದು ಇಂಟರ್ಚೇಂಜ್ ಮಾಡ್ಬೋದು, ಏನು ತೊಂದರೆ ಇಲ್ಲ. Therefore our answer we got as a sec square theta plus cosec square theta. This three mark three marks important question.